ಲೀಗಲ್ ಮಾಡೋದಾದ್ರೆ ಬ್ಯಾಂಕ್ ಅಕೌಂಟ್ ಇಂದ ಅಥವಾ ಫೋನ್ ಪೇ ಏನ್ ಲೀಗಲ್ ಇರ್ತಾವಲ್ಲ ಅದರಿಂದ ಡಿರೆಕ್ಟ್ ಆಗ್ಬೋದು. ನೀವು ಯಾಕೆ ಮಾಡಲ್ಲ ಬೈ ಕ್ಯಾಶ್?
ಇಲ್ಲ, ಕ್ಯಾಶ್ ಇಲ್ಲ, ಕ್ಯಾಶ್ ಇಲ್ಲ.
By cash.
ಇಲ್ಲಿ ನೋಡ್ರಿ, ಇಲ್ಲಿ ನಾಗಪ್ಪ ಅವರೇ, ಇದು ಒಂದ್ ನಿಮಿಷ, ಬಾಯಿ ಕೇಸ್ ನೀವು ಕಟ್ತೀರ ಹೇಳ್ದೆ ನಾನು.
ಸರ ನಾವು ಕಟ್ಟೋದು ಬೈಕ್
ಹಂಗಾಗಿ ಇವ್ರದ್ದು ಪರ್ಟಿಕ್ಯುಲರ್ ಅಕೌಂಟ್ ಇರಲ್ಲ, ಆ ಅಕೌಂಟ್.
ಒಂದ್ ನಿಮಿಷ, ನೀವು ಕೇಳಿದ್ದು ಕರೆಕ್ಟ್ ಇದೆ. ಇದು ಫಸ್ಟ್ ಲೋನ್ ಹೋಗೋದನ್ನ ಹೇಳ್ತಾ ಇದ್ದೇವೆ. ಲೋನು ಇಲ್ಲಿ ಹೆಬ್ಬೆಟ್ ಕೊಟ್ಟ ನಂತರ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿದ್ರೆ ಈ ಅಕೌಂಟಿಗೂ ಮತ್ತೆ ತಾಲೂಕಿನ ಸೆಟ್ಲ್ಮೆಂಟ್ ಅಕೌಂಟ್ ಅಂತ ಇರುತ್ತೆ. ಯಾವುದು ಧರ್ಮಸ್ಥಳ ಸಂಘದ ಅಷ್ಟು ಸಂಘದ ಅಕೌಂಟ್ಗೆ ಇದು ಲಿಂಕ್ ಇರುತ್ತೆ. ಯಾಕಂತ ಹೇಳಿದ್ರೆ ಬ್ಯಾಂಕ್ನವರು
ಅವ್ರು ನೋಡ್ತಿದಾರೆ, ಅವ್ರು ನೋಡ್ತಿದಾರೆ, ತಡ್ರಿ, ಅವ್ರು ಹೇಳ್ತಾರೆ.
ಶ್ರೀ ಗಣೇಶ ಸಂಘ
ಶ್ರೀ ಗಣೇಶ ಸಂಘ.
ಕೊಡ್ಬೇಕು.
ಮೇಡಮ್.
ಅಗ್ರಿಮೆಂಟ್ ಕೇಳೇವ್ರಿ ನಾವು, ಒಂದ್ ಕೇಳಿಲ್ರಿ. ಇನ್ನು ಸಿವಿಲ್ ಸ್ಕೋರ್ ಯಾಕೆ ರೈಸ್ ಆಗಲ್ಲ ಅದು ಬೇಕು ಕೇಳೇವ್ರಿ ನಾವು.
ವಿಚಾರ ಏನಿದೆ ಸರ್, ಈಗ ಸರ್ ಆಗ್ಲೇ ಹೇಳಿದ್ರು ಇದ್ರಲ್ಲಿ ಸೀಲ್ ಇಲ್ಲ, ನಾಳೆ ಅಂತ ತಗೊಂಡು ನಾವು ಬ್ಯಾಂಕಿಗೆ ಹೋಗ್ತೀವಿ ಅಂತಿದ್ರು. ದಯಮಾಡಿ ಅದನ್ನ ಮಾಡ್ರಪ್ಪ.
ಮಾಡ್ತಾರೆ ಅದು ಇನ್ನೂ ಕೇಳ್ತಾರಲ್ಲ ಅವ್ರು ಕೊಡಿ.
ನೀವು ಬ್ಯಾಂಕಿಗೆ ಹೋಗಿ ಸರ್ ಇದು ಏನು, ಇದು ಪ್ರೊಸೆಸ್ ಏನು, ಮ್ಯಾನೇಜರ್ ಏನು, ಇದು ಏನಪ್ಪ, ಇದು ಏನು, ಇದು ಸತ್ಯನ ಸುಳ್ಳನ ನೋಡಿ ನಂಗಂತೂ ಗೊತ್ತಿಲ್ಲ, ಇದು ಏನು ಅಂತಂದ್ರೆ ನೀವು ಒಮ್ಮೆ ಹೋಗಿ ಬ್ಯಾಂಕಿಗೆ ಕೇಳಿ, ನಿಮ್ಗೆ ಗೊತ್ತಾಗ್ತದೆ.
ಅಲ್ಲ, ನಾವು ಸ್ವಲ್ಪ ಇದೆ.
ಅಲ್ಲಿ ಬ್ಯಾಂಕ್ ಕೇಳೋದ್ ಬದ್ಲಿ ಮೇಡಮ್ ಅವ್ರ, ನೀವ ನೋಟಿಸ್ ಇಶ್ಯೂ ಮಾಡ್ಬೋದಲ್ರಿ. ಇವ್ರನ್ನ ಬಂದ್ ಹಿಂಗ್ ಜನ ಕೂಡಿಸಿ ಕೇಳಂತದ್
ಯಾಕಂದ್ರೆ
ಸುಮ್ಮನೆ ಬ್ಯಾಂಕ್ನವ್ರು ದುಡ್ಡು ಕಟ್ಟಿಸ್ಕೊನಲ್ರಿ, ನೀವು ಕಟ್ಟಿಸ್ಕೊಂತೀರಾ.
ಏನೈತ್ರಿ? ನೀವು
ಈಗ ನೀ ಬ್ರಿಡ್ಜ್ ಆಗಿರಿ.
ಅಲ್ರಿ, ನೀವ್ ಹೇಳಿದ್ರಲ್ಲ ಈಗ ದುಡ್ಡು ಕಟ್ರಿ ಅಂತ ಹೇಳಿದ್ರಿ ಅವ್ರಿಗೆ, ಹೌದ್ರಿ? ಈಗ ನೀವ್ ಇಷ್ಟೆಲ್ಲಾ ಕೇಳೋದ್ ಬದ್ಲಿ ಬ್ಯಾಂಕ್ ನಿಂದ ನಾ ನೋಟಿಸ್ ಇಶ್ಯೂ ಮಾಡ್ಬೋದಲ್ಲ ಅವ್ರಿಗೆ, ಕೋರ್ಟ್ ನಿಂದ ಇಶ್ಯೂ ಮಾಡ್ಬೋದಲ್ಲ, ದುಡ್ಡು ಕಟ್ರಿ ನಿಮ್ದು ಅಂತಂದ್ ಯಾಕೆ
ಏನಂತ
ಹಾ ಹಾ ಯಾಕ್ ಕಟ್ಟಲ್ಲ?
ಕಟ್ಟಂಗಿಲ್ಲ ಅಂತಂದ್ ಇಶ್ಯೂ ಮಾಡ್ಬೋದಲ್ಲ.
ಲೀಗಲ್ ಆಗೈತೆ ಅಂದ್ರೆ ಯಾಕ್ ಮಾಡಲ್ರಿ?
ಯಾಕೆ ಲೀಗಲ್ ಆಗಿ ಕಾನೂನಾತ್ಮಕವೇ ಯಾಕೆ ಮಾಡಕ್ಕಾಗಲ್ಲ?
ಯಾಕ್ ಮಾಡಕ್ಕಾಗಲ್ರಿ?
ಮಾಡ್ಬೋದಲ್ಲ. ಈಗ ನಾ ತಪ್ಪು ಮಾಡೇನಿ ಅಂದ್ರೆ ತಪ್ಪು, ಸರಿ ಮಾಡೇನಿ ಅಂದ್ರೆ ಸರಿ.
ಹೌದೌದು,
ನೀವು ಯಾಕೆ ಕೇಳಂತ ಜರೂರತ್ ಏನೈತಿ ಇಲ್ಲಿ ಜನ ಸಾಮಾನ್ಯರನ್ನ?
ಏನ ನಾವೇನಂತ ಕೇಳ್ತಿದ್ದೀವಿ? ನೀವು ಕೇಳಿದ್ರೆ ನಾವಿಲ್ಲಿ ಬಂದಿದ್ದೀವಿ ಹೇಳಲಿಕ್ಕಾಗಿ.
ಯಾರು ಕೇಳಿದಾರ್ರಿ?
ದುಡ್ಡು ಕಟ್ರಿ ಅಂತ.
ಯಾರು ನೀವೆಲ್ಲ ಕೇಳಿದ್ದು ನಮ್ಗೆ ಹಿಂಗ್ ಸಮಸ್ಯೆ ಹಂಗಿಂಗೆ
ಮೇಡಮ್, ಆಕ್ಚುಲಿ ಸ್ಟೇಟ್ಮೆಂಟ್ ಕೇಳಿದೇವ್ರಿ. ಒಂದ್ ಸೆಕೆಂಡ್ ಕೇಳ್ರಿ. ಪ್ರಾಬ್ಲಮ್ ಆಗಿರೋದು ವೈಯಕ್ತಿಕ ಸಮಸ್ಯೆಗಳು ಆಗ್ಯಾವ ನಮ್ಗ. ನಮಗ ಗ್ರೂಪ್ ಸ್ಟೇಟ್ಮೆಂಟ್ ಗಿಂತ ಜರೂರತ್ ಇರೋದು ಇಂಡಿವಿಜುವಲ್. ಸರ್, ಫಸ್ಟ್ ಗ್ರೂಪ್ ಕೊಡಿ, ಅದು ಸ್ಯಾಟಿಸ್ಫೈ ಐತ ಓಕೆ, ಸ್ಯಾಟಿಸ್ಫೈ ಇಲ್ಲ ಅಂದ್ರ ನಾವು ಇಂಡಿವಿಜುವಲ್ ಬೇಕಾ ಸರ್ ನಮ್ಗೆ ಅಂತ ಕೇಳಿದ್ವಿ.
ಅದು ಮೊನ್ನೆ ಆ ಸರ್ ಹೇಳ್ತಾರೆ.
ನಾವು ಕೇಳಿರೋದ ಅದನ್ನ.
ಆಯ್ತು ಸರ್, ಈಗ ನಾನೇ ಹೇಳ್ತೀನಲ್ಲ, ಇದ್ರಲ್ಲಿ ಒಂದ್ಸರಿ ಅಲ್ಲ ಹತ್ತು ಸರಿ ಹೇಳಿದ್ರು ಕೂಡ ಇದು ಸಂಘಕ್ಕೆ ಸಾಲ ಕೊಟ್ಟಿರೋದ್ರಿಂದ ಸಂಘದ ಸ್ಟೇಟ್ಮೆಂಟೇ ಬರೋದು, ಇಂಡಿವಿಜುವಲ್ ಸ್ಟೇಟ್ಮೆಂಟ್ ಬರಲ್ಲ.
ಹೌದ್ರೆ ಇಂಡಿವಿಜುವಲ್ ಬರೋದಿಲ್ಲ. ಮೊನ್ನೆ ಹೇಳಿದ್ನಲ್ಲ ಆಗ್ಲೇ, ಮೂರ್ ಲಕ್ಷ ರೂಪಾಯಿ ಸಾಲ ಬೇಕಾಗಿದೆ. ಆವಾಗ ಸಂಘದಿಂದ ರಿಕ್ವೆಸ್ಟ್ ಹೋಗುತ್ತೆ, ಯಾಕಂದ್ರೆ ಸಿ ಸಿ ಖಾತೆ ಅಂತ ಹೇಳಿ ಆಗಿದೆ. ಸಂಘದಿಂದ ರಿಕ್ವೆಸ್ಟ್ ಹೋಗೋದು ಬ್ಯಾಂಕಿಗೆ ಎರಡ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿಗೆ, ಆಯ್ತಾ? ಎರಡ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಬ್ಯಾಂಕ್ನಿಂದ ದುಡ್ಡು ಬರುತ್ತೆ. ಮೂರು ಲಕ್ಷ ಸೇರಿ ಎಲ್ಲಿಗೆ ಹೋಗುತ್ತೆ? ಸದಸ್ಯರಿಗೆ ಹೋಗುತ್ತೆ. ಸದಸ್ಯ ಕಟ್ಟೋದ್ ಮೂರು ಲಕ್ಷದ್ದು ಇಂಟ್ರೆಸ್ಟ್ ಅವ್ರ ಖಾತೆಗೆ ಬರುತ್ತೆ. ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎರಡ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಬ್ಯಾಂಕಿಗೆ ಹೋಯ್ತು, ಮೂವತ್ ಸಾವಿರ ರೂಪಾಯಿ ಬಡ್ಡಿ ಸಂಘದಲ್ಲಿ ಉಳ್ಕೊಂತು. ಐದು ಐದು ವರ್ಷಕ್ಕೆ ಒಂದ್ಸಾರಿ ನಾವು ಲೆಕ್ಕಾಚಾರ ಮಾಡಿದಾಗ ಐದು ವರ್ಷಕ್ಕೆ ಇದುವರೆಗೂ ಸಮೇತ ಕೆಲವರ ಕೊಪ್ಪ ಇಲ್ಲಿಯೂ ಸಮೇತ ನಾವು ಲಾಭಾಂಶ ಕೊಟ್ಟಿದ್ದೇವೆ, ಆಯ್ತಾ?
ಅದೇನು ಅದು
ಕೆಲವರ ಕೊಪ್ಪದಲ್ಲಿ ಐದು ಸಂಘಕ್ಕೆ ಅರವತ್ತೆಂಟು ಸಾವಿರ ರೂಪಾಯಿ, ಮೂವತ್ತೆರಡು ಸಾವಿರ ರೂಪಾಯಿ ಉಳಿತಾಯ ಆಗಿದೆ. ಅರವತ್ತೆಂಟು ಸಾವಿರ ರೂಪಾಯಿ ಬಡ್ಡಿ ಬರ್ಲಿಕ್ಕೆ ಸಾಧ್ಯ ಇದೆಯಲ್ಲ? ಎಸ್ ಬಿ ಖಾತೆಯಲ್ಲಿ ನಾಲ್ಕು ಪರ್ಸೆಂಟ್ ಕೊಡ್ತಾರೆ. ಸಿ ಸಿ ಖಾತೆಯಲ್ಲಿ ಈಗ ನೀವು ಹೇಳಿದ್ರಲ್ಲ, ಟರ್ನ್ ಓವರ್ ಆಗೋದ್ರಿಂದ ಸಂಘಕ್ಕೆ ಲಾಭ ಇರುತ್ತೆ ಬಿಟ್ರೆ ಸಂಸ್ಥೆ ಒಂದ್ ರೂಪಾಯಿನೂ ಮುಟ್ಟಲ್ಲ. ನಾವು ಸಂಸ್ಥೆ ಮತ್ ಒಂದ್ ನಿಮಿಷ ಅಣ್ಣ. ಸಂಸ್ಥೆ ಮತ್ತು ಬ್ಯಾಂಕು ನಡೆಸುವಂತ ವಿಚಾರಕ್ಕೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಇಂತಿಷ್ಟು ದುಡ್ಡು ಆಯ್ತಾ, ಈಗ ದುಡ್ಸಿದ್ರಿ ಆಯ್ತಾ, ಎರಡ್ ಪರ್ಸೆಂಟ್ ಅಥವಾ ಮೂರ್ ಪರ್ಸೆಂಟ್ ನೀವು ಸರ್ವಿಸ್ ಚಾರ್ಜ್ ತಗೊಳ್ರಿ. ಇದು ಬ್ಯಾಂಕ್ ಕೊಡೋದು, ಸಂಘ ಕೊಡಲ್ಲ. ಸರ್ ನಮಸ್ತೆ. ಬ್ಯಾಂಕ್ ಕೊಡೋದು, ಸಂಘ ಕೊಡಲ್ಲ ರೀ, ಆಯ್ತಾ? ಅದಕ್ಕೋಸ್ಕರ ಬ್ಯಾಂಕ್ ನಿಂದ ದುಡಿಯುವಂತ ಪ್ರತಿಯೊಂದು ಉಳಿತಾಯ ಕೇಳಿದ್ರಲ್ಲ ಇವರು ಚಂದ್ಗೌಡ್ರು, ಉಳಿತಾಯನೂ ಸಾಲವಾಗಿ ದುಡಿತಾ ಇರ್ತದೆ. ಯಾವ್ದ್ರಲ್ಲಿ?
ನಿಮ್ಮ ನಿಮ್ಮ ಸ- ಸಂಘದಲ್ಲಿ.
ಸಾಲದಲ್ಲಿ, ಸಿ ಸಿ ಖಾತೆಯಲ್ಲಿ. ಆದ್ರೆ ಪರ್ಟಿಕ್ಯುಲರ್ ನಿಮ್ ಲೆಕ್ಕಾಚಾರ ಉಳಿತಾಯ ಒಂದ್ ರೂಪಾಯಿ ಒಂದ್ ರೂಪಾಯಿ ಸಮೇತ ಲೆಕ್ಕಾಚಾರವನ್ನ ನಮ್
ಈಗ ನಾವು ಸಾಲನ ತಕೊಂಡಿಲ್ಲ ಅಂತಂದ್ರ ಹೆಂಗ್ರಿ?
ಏನ್ ಸಾಲ ತಗೊಳ್ದಿದ್ರು ಲಾಭಾಂಶ ಐವತ್ ಸಾವಿರ ರೂಪಾಯಿ ಬಂದಿದೆ ಅಂದ್ರೆ ಸಾಲ ತಗೊಳ್ದೇ ಇದ್ದವನಿಗೂ ಸಮೇತ ಲಾಭ ಹೋಗುತ್ತೆ.
ಅದು ಸಂಘದಲ್ಲಿ ಈಗ ನಾ ಏನ್ ಹೇಳ್ತೇನ್ರಿ, ನಮ್ ತಾಯಿಯವ್ರ ಹೆಸರು ಐತಿ ಸಂಘದಾಗ, ನಾವು ಸಾಲ ತಕೊಂಡಿಲ್ರಿ, ಅದಕ್ಕೆ ಒಂದ್ ಸ್ವಲ್ಪ ಸ್ಟೇಟ್ಮೆಂಟ್ ತಂದ್ ಕೊಡ್ರಿ, ಅದ್ ಲಾಭಾಂಶ ಎಷ್ಟೈತಿ ಅನ್ನೋದ್ ಬೇಕ್ ನನ್ಗ.
ಹಾ ಹಾ
ಅದು ವರ್ಷಕ್ಕೊಮ್ಮೆ ಪ್ರತಿ ಸಲ ಆಡಿಟ್ ಆದ ಕೊಡ್ತದೆ ಸರ್.
ಯಾವ್ದು ಕೊಡ್ತದೆ ಕೊಡ್ತದೆ ವರ್ಷ
ಅದ ಪ್ರತಿ ವರ್ಷ ಅಲ್ರಿ, ಎರಡ್ ವರ್ಷದ ಮ್ಯಾಲ ಐತ್ರಿ ಅವ್ರು
ಹಾ,
ಏ ಮನುಷ್ಯ, ಹೋದ ವರ್ಷದ ಹಿಂದಿನ
ಸೇರ್ಕೊಂಡ.
ಆಗಲ್ಲ ಆಗಲ್ಲ.
ವರ್ಷದ ಇಷ್ಟ, ಈ ವರ್ಷದ ಬೇಡ, ಹಿಂದಿನ ವರ್ಷದ ಸ್ಟೇಟ್ಮೆಂಟ್ ಕೊಟ್ಟು.
ನೋಡಿ, ಸಂಘದಲ್ಲಿ ಆಡಿಟ್ ರಿಪೋರ್ಟ್ ಇದ್ರಲ್ಲಿ ನಿಮ್ಗೆ ಬರ್ತದೆ.
ಆಡಿಟ್ ರಿಪೋರ್ಟ್ ಬರ್ತವೆ.
ನಾನ್ ಅದ್ನ ಏನ್ ಹೇಳಂತೇನ್ರಿ ಮೇಡಮ್, ನಾನ್ ಏನ್ ಹೇಳಂತೇನ್ರಿ ನಿಮಗ?
ಮೇಡಮರ ಮೇಡಮರ ಇದನ್ನ ಹೇಳೋದ್ ನೀವು ನೀವು ತಪ್ಪ. ಇದನ್ನ ಬ್ಯಾಂಕಿನಿಂದ ಅಮೌಂಟ್ ಹಾಕ್ತೀರಂದ್ರ ವಿತಿನ್ ಒಂದ್ ವೀಕ್ ಇರ್ಲಿ, ಒಂದ್ ತಿಂಗಳಿದ್ದ ಇರ್ಲಿ, ಅಪ್ಡೇಟ್ ಸ್ಟೇಟ್ಮೆಂಟ್ ಕೊಡ್ತಾರ್ರಿ. ನೀವು ಒಂದ್ ವರ್ಷಕ್ಕೆ ಕೊಡ್ತೇವಿ, ಎರಡ್ ವರ್ಷಕ್ಕೆ ಕೊಡ್ತೇವಿ, ಒಂದ್ ವಾರದ ಕೇಳಿದ್ರೆ ಕೊಡ್ತಾರ ಮ್ಯಾನೇಜರ್ ಒಯ್ದ್ರ.
ಬ್ಯಾಂಕ್ ಹೇಳ್ತದೆ ಸರ್, ಪ್ರತಿ ವರ್ಷನೂ ಕೊಡ್ತದೆ.
ಬ್ಯಾಂಕಿನ ವ್ಯವಹಾರ ನೀವು ವ್ಯವಹಾರ ಬ್ಯಾಂಕಿನ ಕೊಟ್ಟಾಗ ಲೀಗಲ್ ಆಗಿ ಇಟ್ಟಿದ್ದ ಕರೆ, ಆದ್ರ
ಸ್ಟೇಟ್ಮೆಂಟ್ ಇವತ್ತು ನೀವು ಹೊಸದಾಗಿ ಕೇಳ್ತಿದ್ದೀರಲ್ಲ, ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಅಪ್ಡೇಟ್ ಇವತ್ತಿನ ಸೇರಿ ಕೊಡ್ತಾರ್ರಿ. ಬ್ಯಾಂಕ್ ಒಳಗ ಅಪ್ಡೇಟ್ ಇವತ್ತಿನ ಸೇರಿ ಕೊಡ್ತಾರ.
ಯಾವ್ದು
ನೀವು ಒಂದ್ ವರ್ಷ ಕೊಡ್ತೇವಿ, ಎರಡ್ ವರ್ಷ ಕೊಡ್ತೀವಿ, ಇದು ಮಾತ್ ತಪ್ಪ್ರಿ,
ನಾವು ಇವತ್ತಿನವರೆಗೂ ಕೊಟ್ಟಿದ್ದೇವೆ.
ಒಂದು ಅರ್ಥ ನಾನ್ ಹೇಳಿದ್ದು ನೀವು ಹೊಸದಾಗಿ ಕೇಳ್ತೀರಲ್ಲ, ಪ್ರತಿ ವರ್ಷ ಸಿಗ್ತದಲ್ಲ ನಿಮ್ಗೆ ಅಂತ.
ತಪ್ಪ್ರಿ ಅದ ಹೇಳೋದು ತಪ್ಪ್ರಿ ಅದ. ಹ್ಮ್ ಪ್ರತಿ ವರ್ಷ ಅಲ್ರಿ, ನಾವ್ ಒಂದ್ ತಿಂಗಳದಾದ್ರೂ ಕೊಡ್ಬೋದು, ಅವ ಹದಿನೈದು ದಿನದಾದ್ರೂ ಕೊಡ್ಬೋದು.
ಅಲ್ರಿ ಮೇಡಮ್ ಅವರ, ಇದನ್ನ ವ್ಯಾಜ್ಯ ಅಂತ ತಿಳ್ಕೊಬೇಡ್ರಿ ನೀವು, ಇದನ್ನ ವ್ಯಾಜ್ಯ ಅಂತ ತಿಳ್ಕೊಬೇಡ್ರಿ, ಕಾನೂನಾತ್ಮಕವಾಗಿ ಕೇಳ್ಯಾರ ಅಂತ ತಿಳ್ಕೊಳ್ರಿ.
ಹಾ, ನಾವ್ ಚರ್ಚೆ ಮಾಡತ್ತೇವ್ರಿ.
ಆದ್ರೆ ಎದುರಿಗೆ ನೀವು ನೀವು ಏನು ವಿಷಯ ಕೇಳ್ತಾ ಇದ್ದೀರಾ ಅಂತ ಅವರು ಹೇಳಿದ್ದಕ್ಕೂ ಸಮೇತ ಇರ್ಬೇಕಲ್ಲ.
ಎಲ್ಲ ನಿಮ್ಮ ಇಂಟರ್ಫಿಯರ್ ಆಗುತ್ತೆ, ನಾವು ಕೇಳ್ತೀವಿ ಎಲ್ಲ ಒಳ್ಳೇದು ಒಳ್ಳೇದು.
ಆಯ್ತು ನಾನು ಆಯ್ತು, ನೀವು ಹಾ ನೀವ್ ಯಾಕೆ ಹೇಳಿಲ್ಲ, ಅದು ಹಂಗೆ, ಅದು ಸಹಜ. ನೀವ್ ಕೇಳೋದೈತೆ, ನಾವ್ ಹೇಳೋದೈತಿ.
ಹಾ ಹೇಳ, ಏ ಅವ್ನ್ ಕರೀಲಿ ಅವನ.
ನೋಡಿ, ಗದ್ದಲ ಮಾಡ್ಬೇಡಿ ಅಣ್ಣ, ಸುಮ್ನೆ ಯಾಕೆ ಏನು ಮೈ ಮೇಲೆ ತಂದ್ಕೊಳ್ಳೋದು ಮಾಡ್ಬೇಡಿ. ಯಾಕೆ ಹಾಗೆ ಮಾಡ್ತೀರಾ? ಯಾಕೆ ಹಂಗೆ ಮಾಡ್ತೀರಾ?
ಈ ಕಡೆ ಬರ್ರಿ.
ಸರ್ ನಮಸ್ತೆ ಸರ್.
ಬರ್ರಿ ಬರ್ರಿ ನಾಗಣ್ಣರ, ಬರ್ರಿ ಬರ್ರಿ, ಅಲ್ಲಿ ಬರ್ರಿ, ಸರ್ ಬಂದಾರ, ಬರ್ರಿ ಬರ್ರಿ, ಕುಂದ್ರಿ ನೀವು.
ಬರ್ರಿ, ಇಲ್ಲಿ ಬರ್ರಿ,
ಅಲ್ಲ ನಾಗಣ್ಣ, ಕುಂದ್ರಿ, ಅಲ್ಲಿ ಸರ್ ಬಂದಾರ.
ಅಣ್ಣಾರೇ, ಇಲ್ಲಿ ಬರ್ರಿ.
ಏನ ಏನ ನಾವ್ ಅದೇವಿ, ಏನ ನಾವ್ ಅದೇವಿ, ನಾವ್ ಇಲ್ಲ ಅಂದ್ರೆ ಇಲ್ಲ ಅದೇವಿ ನಾವು.
ಯಾವುದು ನೀವು ಅಂದ್ರೆ ಪ್ರಶ್ನೆ ಅಲ್ಲ ಅಣ್ಣ.
ನಾಗ ಪರ್ಸನಲ್ ಆಗಿ ಟಾರ್ಗೆಟ್ ಅಲ್ಲಿದ ಅದೇವಿ ನಾವ್ ಇಲ್ಲಿ. ನಾವ್ ಇಲ್ಲ ಅಂದ್ರೆ ನಾವ್ ಇಲ್ಲಿ ಅದೇವಿ. ಮಾತಾಡಕ ಸರ್ ಮಾತಾಡೋದ ಹೌದಾ?
ನೀವ್ ಮಾತಾಡ್ತೀರಿ.
ಹಾ.
ಅಲ್ಲ, ತಪ್ಪ ತಪ್ಪ ನೀವು ಕೂಡ ತಪ್ಪ ತಪ್ಪ ಮಾತಾಡಕ್ ಹೋಗ್ಬೇಡ್ರಿ.
ಮಾತಾಡ್ತಾರೆ ಅರ್ಥ ಇಲ್ಲ.
ಇಲ್ಲ ಇಲ್ಲ, ಹೋಗಿ ಹೋಗಿ ಅಣ್ಣ. ಸರ್ ಬಂದಾರ.
ನೀ ಯಾಕೆ ಅಷ್ಟು?